ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಕಾಗೆ ಕಕ್ಕ ಮಾಡಿ ಮನೆ ತುಂಬ ಓಡಾಡ್ತಾ ಇದೆ ಇಶಾನಿಯವರ ಈ ಮಾತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಟ್ರೋಲ್ಗೆ ಒಳಗಾಗ್ತಾ ಇದೆ. ಡ್ರೋನ್ ಅಭಿಮಾನಿಗಳಂತೂ ಬೆಂಕಿ ಸಿಡಿಗುಂಡು ಎಲ್ಲವೂ ಕೂಡ ಕಾರ್ತಾ ಇದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಡ್ರೋನ್ ಪ್ರತಾಪ್ ಆಡಿದಂತಹ ರೀತಿಗೆ ಜನ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಡೆಗೆ ಇಶಾನಿ ಅವರ ಆ ಒಂದು ಮಾತು ಎಲ್ಲೋ ಒಂದು ಕಡೆಗೆ ಬೆಂಕಿ ಹಚ್ಚಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನೊಂದು ಕಡೆಗೆ ತನಿಷಾ ಅವರನ್ನ ಮಿಡ್ ನೈಟ್ ಎಲಿಮಿನೇಷನ್ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸಿದ್ದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಟಾಪ್ 5 ಇರ್ತಾರೆ ಅಂತ ತುಂಬಾ ಜನ ಹೇಳ್ತಾ ಇದ್ರು, ಬಟ್ ತನಿಷಾ ಅವರು ಮನೆಯಿಂದ ಹೊರಗಡೆ ಹೋಗಬೇಕಾಗಿದೆ. ಇದೆಲ್ಲದರ ನಡುವೆ ಇವತ್ತು ಬೆಳಗ್ಗೆ ಏನು ನಮ್ಮ ವಿನಯ್ ಮತ್ತೆ ಅದೇ ಹಳೆಯ ಚಾಲಿಯನ್ನು ಮುಂದುವರಿಸಿದ್ರಾ ಅನ್ನುವಂಥ ಮಾತು ಬರ್ತಾ ಇದೆ. ಯಾಕೋ ತುಕಾಲಿ ಸಂತೋಷ್ ಅವರ ಜೊತೆಗೆ ಜಗಳ ಆಡಿದ್ದಾರೆ. ಅದೆಲ್ಲದರ ಜೊತೆಗೆ ಕ್ಯಾಪ್ಟನ್ ಕೂಡ ಮತ್ತು ಡ್ರೋನ್ ಪ್ರತಾಪ್ ಮುಂದಿನ ವಾರಕ್ಕೆ ಫೈನಲ್ಗೆ ಆಯ್ಕೆಯಾಗಿದ್ದಾರೆ. ಇನ್ನಿಬ್ಬರು I think ಮುಂದಿನ ವಾರದ ಒಳಗಡೆನೆ ಎಲಿಮಿನೇಷನ್ ಆಗ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಹಳೆಯ ಸ್ಪರ್ಧಿಗಳನ್ನು ಕೂಡ ಮನೆಯಿಂದ ಹೊರಗಡೆ ಕರೆಸಿಕೊಂಡಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಬಿಗ್ ಬಾಸ್ ಮನೆಯ ಆ ಕೊನೆಯ 5 ಸ್ಪರ್ಧಿಗಳು ಯಾರು ಅನ್ನುವಂತಹ ಒಂದು ಕುತೂಹಲ ಇದೆ. ಅದೆಲ್ಲದರ ನಡುವೆ ಇಶಾನಿ ಅವರ ಆ ಒಂದು ಮಾತು ಬೇಕಿತ್ತ ಅನ್ನೋದ್ರ ಬಗ್ಗೆ ಇವತ್ತಿನ ಬಗ್ಗೆ ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಕೂಡ ಭಾಗಿಯಾಗಿದ್ದಾರೆ. ಮೊದಲಾಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಮಮತಾ ಇದ್ದಾರೆ. ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಾಗಿ ಪ್ರೇಮ್, ಕಾಗೆ ಕಕ್ಕ ಮಾಡಿ ಮನೆ ತುಂಬ ಓಡಾಡ್ತಾ ಇದೆ, ಈ ಒಂದು ಮಾತು ಬೇಕಿತ್ತ ಅಂತ ಹೇಳಿ, ಒಂದು ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಯೋಗ್ಯತೆ ಯಾರಿಗಿದೆ ಅಂತ ಪ್ರತಿ ಬಾರಿ ಸಾಕಷ್ಟು ಸರಿ ಬಿಗ್ ಬಾಸ್ ಈ ಒಂದು ಪ್ರಶ್ನೆ ಕೇಳಿದಾಗ ಇಶಾನಿ ಅವರಿಗೆ ಈ ಒಂದು ಯೋಗ್ಯತೆ ಇಲ್ಲ ಅನ್ನೋದೇ ಜಾಸ್ತಿ ಬಂದಿದೆ. ಪ್ರತಾಪ್ಗೆ ಈ ರೀತಿಯಾದಂತಹ ಮಾತುಗಳನ್ನು ಆಡಿದ್ದು ಮತ್ತು ನಿನ್ನ ಜೊತೆಗೆ ನಾನು ಮಾತನಾಡೋದಕ್ಕೆ ಇಷ್ಟನೇ ಇಲ್ಲ ಅಂತ ಡೈರೆಕ್ಟಾಗಿ ಹೇಳಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಒಂದು ಬಿಗ್ ಬಾಸ್ ಮನೆಯಲ್ಲಿ?
ಪಾಟೀಲ್, ಆಕೆ ಮಾನಸಿಕವಾಗಿ ಸ್ಥಿಮಿತದಲ್ಲಿ ಇಲ್ಲ ಅನ್ನೋದು ಒಳಗಡೆ ಇದ್ದಾವಾಗ್ಲೇ ನಮಗೆ ಗೊತ್ತಿತ್ತು.
ಹ್ಮ್
ಆಕೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾಳೆ. ಆಕೆಯನ್ನ ಹೊಗಳಿದ್ರೆ ಮಾತ್ರ ಎಲ್ಲರೂ ಒಳ್ಳೆಯವರು, ಆಕೆಯನ್ನ ಹೊಗಳಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೆಟ್ಟವರು ಅಂತ ಮನೆ ಒಳಗಿದ್ದಾಗ ಗೊತ್ತಾಗಿತ್ತು.
ಹ್ಮ್
ಆಕೆಯ ಮಾತಿನ ಮೇಲೆ ಹಿಡ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಿತ್ತು. ಜೊತೆಗೆ ನೀನು ಮನೆ ಒಳಗಡೆ ಇದ್ದಾಗ ಎಷ್ಟು ಕಕ್ಕ ಮಾಡಿ ಹೋಗಿದ್ದೆ, ಎಷ್ಟು ಕ್ಲೀನ್ ಮಾಡಿ ಹೋಗಿದ್ದೆ ಎಲ್ಲವೂ ಎಲ್ರಿಗೂ ಗೊತ್ತಿದೆ. ಆದ್ರೆ ಪದ ಬಳಕೆ ಇದೆಯಲ್ಲ ಪಾಟೀಲ್, ನಾಲ್ಗೆ ಮೇಲೆ ನರ ಇಲ್ಲ, ಆದ್ರೆ ಆಡುವ ಮಾತಿದೆಯಲ್ಲ ಸ್ಪಷ್ಟವಾಗಿರ್ಬೇಕು.
ಹ್ಮ್ ಹ್ಮ್
ಜೊತೆಗೆ ಅವ್ರದ್ದೇ ಆದ ವ್ಯಕ್ತಿತ್ವ, ಘನತೆ ಪ್ರತಿಯೊಬ್ಬರಿಗೂ ಇದೆ. ವ್ಯಕ್ತಿತ್ವದ ಮೇಲೆ ಅದು ನೀನು ಮಾತನಾಡೋ ಅಗತ್ಯ ಇರಲಿಲ್ಲ. ಹೊರಗೆ ಹೋಗಿ ಬಂದ್ಮೇಲೆ ಬಿಗ್ ಬಾಸ್ ಎಲ್ಲವನ್ನ ನೋಡಿರ್ತಾರೆ. ವೈಯಕ್ತಿಕವಾಗಿ ಅವ್ರಿಗೆ ದ್ವೇಷ ಇದ್ರೆ ಅವ್ರ ಬಗ್ಗೆ ನಾನು ಮಾತನಾಡುವುದಿಲ್ಲ ಅನ್ನೋ ರಿಯಾಕ್ಷನ್ ಕೊಡ್ಬೇಕೇ ವಿನಃ, ಒಂದು ಹೆಣ್ಣು ಮಗಳು ಅದನ್ನೇ ತಿರುಗಿಸಿ ಆತ ಏನಾದ್ರೂ ಹೇಳಿದ್ರೆ ಈಕೆಯ ಸ್ಥಿತಿ ಹೇಗಿರ್ತಾ ಇತ್ತಲ್ಲಿ?
ಹ್ಮ್ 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 ಹೌದು ಹೌದು ಹೌದು.
ಈಕೆ ಅಲ್ಲಿ ಒಬ್ಬ ಸ್ಪರ್ಧಿಯಾಗಿ ಕೂಡ ಬಂದಿರ್ಲಿಲ್ಲ. ಇವರೆಲ್ಲರೂ ಕೂಡ ಇವರು ಆಲ್ರೆಡಿ ಆ ತಮ್ಮ ಯೋಗ್ಯತೆಗೆ ಅನುಸಾರವಾಗಿ ಆಟವನ್ನಾಡಿ ಯೋಗ್ಯತೆ ಇಲ್ಲ ಅಂತ ಹೇಳಿದ ಮೇಲೆ ಇವ್ರನ್ನ ಅಲ್ಲಿಂದ ಎತ್ತಿ ಹೊರಗಾಕಿರೋದು. ಏನ್ ಇವ್ರನ್ನ ಇಟ್ಕೊಂಡು ಟಾಪ್ 3 ಸ್ಪರ್ಧಿನೂ ಅಲ್ಲ ಈಕೆ, ಟಾಪ್ 4ನ ಸ್ಪರ್ಧಿನೂ ಅಲ್ಲ, 1ರ ಸ್ಪರ್ಧಿನೂ ಅಲ್ಲ.
ಹ್ಮ್ ಹ್ಮ್
ಹಾಗಾಗಿ ಈ ಲೆಕ್ಕಾಚಾರ ಹಾಕಿದಾಗ ಪಾಟೀಲ್, ಎಲ್ಲ ಒಂದ್ ಕಡೆಗೆ ಪ್ರತಾಪ್ ಇಷ್ಟು ದಿನ ಇದಾರೆ ಅಂದ್ರೆ ನೆಗೆಟಿವ್ ಆರ್ ಪಾಸಿಟಿವ್, ಎರಡು ಜನ ಕೈ ಎತ್ತುವ ಕೈಯಲ್ಲಿ ಕೊನೆಯ ಕೈ ಯಾರ್ದಿರುತ್ತೆ ಅಂದ್ರೆ ಬಹುತೇಕರ ಕ್ವಶನ್ ಮಾರ್ಕ್ ಇರುವುದೇ ಪ್ರತಾಪ್ ಬರ್ತಾನೆ, ಪ್ರತಾಪ್ ಆಚೆಗೆ ಇನ್ನೊಬ್ರದ್ದು ಯಾರ್ದು ಗೊತ್ತಿಲ್ಲ ಅನ್ನೋಷ್ಟರ ಮಟ್ಟಿಗೆ ಒಂದು ಹವಾ ಇದೆ.
ಹೌದು ಹೌದು ಹೌದು.
ಜೊತೆಗೆ 2 ವಾರಗಳಿಂದ ಬಹಳ ಅದ್ಭುತವಾಗಿ ಆಡ್ತಿದ್ದಾನೆ, ಹೊರಗಡೆಯಿಂದ ಬಂದವರು ಎಲ್ಲರೂ ಕೂಡ ಹೇಳ್ತಾ ಇದ್ರು. ಅದರಲ್ಲಿ ತನಿಷಾ ಮಾತಿದೆಯಲ್ಲ, ನನಗನ್ಸುತ್ತೆ ಆಕೆ ಅವಳ ಯೋಗ್ಯತೆಗೂ ಮೀರಿ ಮಾತನಾಡಿದಾಳೆ. ಅಂದ್ರೆ ನಾವು ಇನ್ನೊಬ್ಬರ ಬಗ್ಗೆ ಮಾತನಾಡ್ಬೇಕಾದ್ರೆ ನಾವು ಇಟ್ಟಿರುವ ಹೆಜ್ಜೆ ಸ್ಪಷ್ಟವಾಗಿರ್ಬೇಕು. ಬಿಗ್ ಬಾಸ್ ಮನೆ ಒಳಗಡೆ ಒಬ್ಬ ರ್ಯಾಪರ್ ಆಗಿ ಬಂದು ನೀವೇನ್ ಕಿಸ್ತು ದಬಾಕಿದ್ದೀರಾ ಅಂತ ನಾವು ನೋಡಕ್ ಹೋದ್ರೆ ಪಾಟೀಲ್ರೆ ಅಲ್ಲಿ ಏನ್ ಮಣ್ಣು ಇಲ್ಲ.
ಹ್ಮ್.
ಹಾಗಿದ್ದಾಗ ನೀವು ಇಲ್ಲಿವರೆಗೂ ಆಡುವ ಸ್ಪರ್ಧೆ ಬಗ್ಗೆ ಅಟ್ಲೀಸ್ಟ್ ನಿಮಗೆ ಇಷ್ಟ ಇಲ್ಲ ಅಂದಾಗ ಸುಮ್ಮನೆ ಇರ್ಬೇಕು. ಯಾಕೆ ಎಲ್ರು ನಿಮ್ಮ ಗ್ರೂಪ್ ಇಂದನೇ ಹೊರಗೋದವರು ಅಂತ ಆದಾಗ ಆ ಕೋಪ ನಿಮ್ಮ ಮೇಲಿದೆಯಾ? ಅಥವಾ ಪ್ರತಾಪ್ಗೆ ಅಭೂತಪೂರ್ವ ಜನ ಬೆಂಬಲ ಹೊರಗಡೆ ಇದೆ, ಅವರೇ ಗೆದ್ದು ಬಿಡ್ತಾರೆ, ಏನಾದ್ರು ಮಾಡಿ ಹೋಗಿ ಕುಗ್ಗಿಸ್ಬಿಡೋಣ. ಲಾಸ್ಟ್ 2 ವೀಕ್ಸ್ ಇಂದ ಬಹಳ ಅದ್ಭುತವಾಗಿ ಆಡಿದ್ದಾರೆ.
ಹೌದು ಹೌದು ಹೌದು.
ವಿನಯ್ ಆಟ ಕೂಡ, ವಿನಯ್ ಕೂಡ ಸ್ವಾರಿ ಕೇಳುವ ಹಂತಕ್ಕೆ ಬಂದಿದೆ ಅಂದಾಗ ಎಲ್ಲಿ ಪ್ರತಾಪ್ ಗೆದ್ದು ಬಿಡ್ತಾರೆ, ನಮ್ಮ ಸ್ನೇಹಿತ ಬಳಗದಲ್ಲಿ ವಿನಯ್ ಗೆಲ್ಲಲ್ಲ ಅನ್ನುವ ಹತಾಶೆ ಭಾವನೆಯಿಂದ ಆ ಹೆಣ್ಣು ಮಗಳು ಬಾಯಿಗೆ ಬಂದಾಗ ಮಾತನಾಡಿದಾಳೆ ಅಂತ ನಂಗನ್ಸೈತ್ ಪಾಟೀಲ್.
ಹ್ಮ್. ಓಕೆ. ಇದರಿಂದ ಡ್ರೋನ್ಗೆ ಮೈನಸ್ಸೇ ಆಗ್ಬೋದಾ ಅಥವಾ ಹೇಗೆ ಅಂತ ಒಂದು ಲೆಕ್ಕಾಚಾರದಲ್ಲಿ ಡ್ರೋನ್ ಆಟವನ್ನು ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ. ನಮಗೆ ಕಮೆಂಟ್ ಮಾಡೋರಲ್ಲಿ 70% ಡ್ರೋನ್ ಗೆಲ್ಲಿ ಅಂತಾನೆ ಅನ್ಕೊಳ್ತಾ ಇದ್ದಾರೆ.
ಹೌದು
ಈ ಒಂದು ಸ್ಥಿತಿಯಲ್ಲಿ ಇದ್ದಾಗ ಡ್ರೋನ್ನ ಕುಗ್ಗಿಸುವಂಥ ಪ್ರಯತ್ನನ ಅಥವಾ ಡ್ರೋನ್ ಮೇಲೆ ಇಷ್ಟೊಂದು ಓಡಿಸಿದೆ ಅನ್ನುವಂಥ ಹೊಟ್ಟೆ ಉರಿನ ಯಾಕೆ ಆ ಒಂದು ಮಾತನ್ನ ಆಡಬೇಕಾಗಿತ್ತು ಅಂತ?
ಸರ್, ಡ್ರೋನ್ಗೆ ಇದರಿಂದ ಮೈನಸ್ ಏನು ಆಗಲ್ಲ, ಇನ್ನು ಪ್ಲಸ್ ಆಗುತ್ತೆ.
ಹ್ಮ್.
ಮನೇಲಿ ಎಷ್ಟೊಂದು ಜನ ಡ್ರೋನ್ ಪ್ರತಾಪ್ ಮೇಲೆ, ಡ್ರೋನ್ ಪ್ರತಾಪ್ನ ಎದುರಾಕೊಂಡಿದ್ದಾರೆ. ಅದರಿಂದ ತುಂಬಾನೇ ಹೆಲ್ಪ್ ಆಗಿದೆ ಅವ್ರಿಗೆ.
ಹೌದೌದು.
ಹೊರಗಡೆ ಇನ್ನಷ್ಟು ಜನರ ಪ್ರೀತಿ ಗಳಿಸ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರು.
ಹ್ಮ್.
ಸೊ ಹೀಗಾಗಿ ತನಿಷಾ ಅವ್ರು ಹೇಳಿದ್ದು ಏನಕ್ಕೂ ಏನು ಬದಲಾವಣೆ ಆಗೋದಿಲ್ಲ, ಇನ್ನು ಅವ್ರಿಗೆ ತೊಂದರೆ ಆಗುತ್ತೆ.
ಈಶಾನಿ ಅವರು ಹೇಳಿದ್ದು. ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ಜನರು ಅವ್ರನ್ನ ಗುರುತಿಸ್ತಾರೆ ಅನ್ನೋದು ಅವರಿಗೆ ಇಲ್ಲಿ ಅಂದ್ರೆ ಬಿಗ್ ಬಾಸ್ ಮನೇಲಿ ಇರುವಾಗ್ಲಿಂದಾನೇ ಒಂದಷ್ಟು ಸೆನ್ಸ್ ಇಲ್ಲ ಅನ್ಸುತ್ತೆ ಸರ್.
ಹ್ಮ್ ಹ್ಮ್
ಮಾತಿನಲ್ಲಿ ಒಂದು ನಿಗಾ ಇಲ್ಲ ಅನ್ಸುತ್ತೆ. ಯಾವ ರೀತಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ಮೋಸ್ಟ್ಲಿ ಭಾಷೆ ಇದಕ್ಕೆ ಅವ್ರಿಗೆ ತೊಂದರೆ ಆಗಿರಬಹುದು.
ಹ್ಮ್ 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 ಹ್ಮ್.
ಭಾಷೆ ತೊಂದರೆ ಆಗಿರೋದ್ರಿಂದ ಏನೇನೋ ಮಾತಾಡ್ತಾರೆ ಅನ್ಸುತ್ತೆ.
ಅಲ್ಲ, ಮೊದಲೇ ಇದನ್ನ ಈ ಲೈನ್ನ ಅನ್ಕೊಂಡು ಇದನ್ನ ಅನ್ಬೇಕು ಅಂತ ಬಂದಿದ್ರು ಅಂತ ಅನಿಸ್ತಾ? ಯಾಕಂದ್ರೆ ಭಾಷೆ ಕೂಡ ಅಷ್ಟೊಂದು ಹಿಡಿತಾ ಇಲ್ಲ ಕನ್ನಡದಲ್ಲಿ. ಬಟ್ ಕಾಗೆ ಕಕ್ಕ ಮಾಡಿ ಮನೆ ತುಂಬ ಓಡಾಡ್ತಾ ಇದೆ, ಇದನ್ನ ಮೊದಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ರು ಅಂತ ಅನಿಸ್ತಾ?
ಮೋಸ್ಟ್ಲಿ ಹಾಗೂ ಇದ್ರೂ ಇರ್ಬೋದು.
ಹ್ಮ್
ಯಾಕಂತಂದ್ರೆ ಅವ್ರಿಗೆ ಕನ್ನಡದಲ್ಲಿ ಯಾವ್ಯಾವ ಪದ ಬಳಕೆ ಎಲ್ಲೆಲ್ಲಿ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ಅನ್ನೋ ವಿಚಾರ ಇರೋದ್ರಿಂದ ಹೀಗಾಗಿ ಮನೆಯಿಂದಾನೇ ಪ್ರಾಕ್ಟೀಸ್ ಮಾಡಿ ಇದಕ್ಕೆಲ್ಲಾದ್ರೂ ಸಿಗುತ್ತಾ ಅಂತ ಕಾಯ್ಕೊಂಡು ಕೂತಿದ್ರು.
ಹ್ಮ್ ಹ್ಮ್.
ಅದೇ ಟೈಮಲ್ಲಿ ಸಂಗೀತ ಅವ್ರು ಮಾತಾಡ್ಸಿದ್ರು, ಅವ್ರ ಮುಂದೆ ಹೇಳ್ಕೊಂಡ್ರು.
ಹೌದು. ಹ್ಮ್.
ಇದರಿಂದ ಡ್ರೋನ್ ಪ್ರತಾಪ್ಗೇನು ಮೈನಸ್ ಆಗೋದಿಲ್ಲ ಸರ್.
ಪ್ರಾಬ್ಲಮ್ ಆಗಲ್ಲ ಅಂತ. ಡ್ರೋನ್ ಪ್ರತಾಪ್ ಮತ್ತು ವಿನಯ್ ಸಂಗೀತ ಈ ಮೂರು ಜನರ ಬಗ್ಗೆ ನಮ್ಮ ಹಳೆ ಸ್ಪರ್ಧಿಗಳೆಲ್ಲ ತುಂಬ ಒಳ್ಳೆ ಒಪಿನಿಯನ್ನ ಕೊಟ್ಟರು. ಈ ಈಶಾನಿ ಅವ್ರನ್ನ ಬಿಟ್ಟರೆ ಕೆಲವೊಬ್ಬರು ಡ್ರೋನ್ ಪ್ರತಾಪ್ನ ಇಷ್ಟಪಡದೇ ಇದ್ದರು ನೋಡಿ. ರಕ್ಷಕ್ ಕೂಡ ಇಲ್ಲ, ನೀನು ಹೊರಗಡೆ ಹೋದ್ಮೇಲೆ ನನಗೆ ಇಷ್ಟ ಆಯಿತು, ಕೆಲವೊಂದು ಸನ್ನಿವೇಶಗಳನ್ನು ನೀನು ಸ್ಟ್ಯಾಂಡ್ ತೊಗೊಂಡಿದ್ದು ಇಷ್ಟ ಆಯಿತು ಅಂದರು. ಮೈಕಲ್ ಕೂಡ ಹಾಗೆ ಇಷ್ಟಪಟ್ಟರು. ಒಂದು ಲೆಕ್ಕಾಚಾರದಲ್ಲಿ ಫೈನಲ್ 3ಯಲ್ಲಿ ನಿಮಗೆ ಈ ಮೂರೇ ಕಾಣಿಸ್ತಾ ಇದ್ದಾರಾ ಅಥವಾ ಬೇರೆ ಯಾರಾದರೂ ಇದರಲ್ಲಿ ಟಕ್ಕರ್ ಕೊಡ್ಬೋದು ಅಂತ ಅನ್ಸುತ್ತೆ?
ನಿಜ ಒಪ್ಕೊಳ್ಬೋದು ಪಾಟೀಲ್, ಅಂತಹ ಅರ್ಹತೆ 3 ಜನಕ್ಕೂ ಕೂಡ ಇದೆ ನೀವು ಹೇಳಿದಾಗೇನೆ.
ಮನೆ ಹೊರಗಡೆ ಹೋದವ್ರು ಯಾಕೆ ಒಪ್ಕೊಳ್ತಾರೆ ಅಂತ ಹೇಳಿದಾಗ ಪಾಟೀಲ್ರೆ, ನಾವು ಅಲ್ಲಿ ಮಾಡಿರೋ ಮಿಸ್ಟೇಕ್ನ ಅವರು ಸರಿ ಮಾಡ್ಕೊಂಡು ಒಳಗಿದ್ದಾರೆ ಅನ್ನುವುದನ್ನ ಮೊದಲ ಅಂಶವನ್ನ ನಾವು ಹೊರಗಡೆ ಬಂದವರೆಲ್ಲರೂ ಅದನ್ನ ಅಗ್ರಿ ಮಾಡ್ಕೊಳ್ಬೇಕು.
ಹ್ಮ್ ಹೌದೌದು.
ನಮ್ಮ ಕೈಲಿ ಆಗಿಲ್ಲ ಅನ್ನೋ ಹತಾಶ ಮನೆ ಭಾವನೆಗೆ ಏನೆಲ್ಲ ಮಾತನಾಡುವುದಿಲ್ಲ, ಅದು ರಾಂಗ್.
ಹ್ಮ್ ಹ್ಮ್
ಮಮತಾ ಹೇಳಿರೋ ಹಾಗೆ ಆಕೆ ಭಾಷೆ ಬರಲ್ಲ ಅನ್ನೋದನ್ನ ನಾನು ಒಪ್ಕೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ಇಂಟೆನ್ಷನಲಿ ಆ ವರ್ಡನ್ನ ಹೇಳ್ಬೇಕಂತ ರೆಡಿಯಾಗಿ ಬಂದಿದ್ದಾರೆ.
ಹೌದೌದೌದೌದು.
ಅವರ ಮುಖಭಾವ, ಅವರ ಎಕ್ಸ್ಪ್ರೆಷನ್ ಎಲ್ಲವನ್ನ ಅಲ್ಲಿ ಈಕ್ವಲ್ ಆಗಿ ನೋಡಿದಾಗ ಮಮತಾ ಇಂಟೆನ್ಷನಲ್ ಅದನ್ನ ಹೇಳಲೇಬೇಕು ಅಂತ ಬಂದಿರೋದು.
ಹ್ಮ್
ಜೊತೆಗೆ ಪ್ರತಾಪ್ ಆಕೆನ ಮಾತಾಡ್ಸ್ಲಿಕ್ಕೆ ಬಹಳ ಪ್ರೀತಿಯಿಂದ ಬಂದಿದ್ರು. ಆ ಸಂದರ್ಭದಲ್ಲಿ ಮಾತನಾಡಿಸ್ಬಾರ್ದು ಆತ ಅನ್ನೋ ರೇಂಜಿಗೆ ಆಕೆ ಅವ್ರನ್ನ ನಿಲ್ಸ್ಕೊಂಡು ಅವ್ನು ಕೇಳಿಸ್ಕೊಂಡಿಲ್ಲ ಅಂತ ಮತ್ತೆ ಮತ್ತೆ ಹೇಳ್ತಾರೆ.
ಹೌದೌದೌದು. ಹ್ಮ್ ಡೈರೆಕ್ಟಾಗಿ ನೀವು ನನಗೆ ಇಷ್ಟ ಇಲ್ಲ ಅಂತಾರೆ.
ಆ ಕಾರಣವನ್ನ ನೋಡಿದಾಗ ನನಗೇನು ಅನ್ಸುತ್ತೆ, ಅದನ್ನೇ ಪರ್ಟಿಕ್ಯುಲರ್ ಆಗಿ ಅವರು ಒಂದು ಆ ವಾರದ ಅವರ ಏಳಿಗೆ ಏನಿದೆಯಲ್ಲ ಭರ್ಜರಿಯಾಗಿತ್ತು ಪಾಟೀಲ್.
ಹೌದು.
ಅದು 2 ವಾರದಿಂದ ಬಹಳ ದೊಡ್ಡ ಸ್ಟ್ರೆಂತ್ ಇತ್ತು ಅವರಿಗೆ.
ಹ್ಮ್ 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 ಚೆನ್ನಾಗಿ. ಹೌದೌದು ಹೌದು ಹೌದು.
ಅವ್ರು ಹೊರಗೆ ಹೋಗಿ ಹುಷಾರಿಲ್ದಂಗೆ ಆಗಿ ಹೊರಗೆ ಹೋಗಿ ಬಂದ್ಮೇಲೆ ಬಹಳ ಸ್ಟ್ರಾಂಗ್ ಆಗಿ ಆಡಿದ್ರು ಅವರು.
ಹ್ಮ್ ಹ್ಮ್
ಜೊತೆಗೆ ಸಪೋರ್ಟ್ ಮಾಡಿದವ್ರನ್ನು ಕೂಡ ಹೊರಗಿಡುವ ಪ್ರಯತ್ನವನ್ನ ಮಾಡಿ ಆಡಿದ್ರು.
ಹ್ಮ್ ಅಲ್ಲ, ಈ ಹೊರಗಡೆ ಈಗ ಎಲಿಮಿನೇಷನ್ ಆದವರು ಇನ್ನು 2 ವಾರ ಇದೆ ಅಂದಾಗ ಒಂದು 3-4 ದಿನ ಬಂದು ಇಡೀ ಮನೆ ವಾತಾವರಣ ಚೇಂಜ್ ಮಾಡಿದ್ರು ಅಂತ ಅನಿಸ್ಲಿಲ್ವಾ?
ನಿಜ ಪಾಟೀಲ್, ಒಂದು ಚೇಂಜ್ ಮಾಡ್ಲಿ ಅನ್ನೋದಂದ್ರೆ ಆಟದ ದಿಕ್ಕು ಒಂದು ಹಂತಕ್ಕೆ ಬಂದಾಗ ಇನ್ನು ಮುಗೀತಪ್ಪ ಅನ್ನುವ ರೇಂಜಿಗೆ ಸ್ಪರ್ಧಿಗಳು ಒಳಗೆ ಸುಸ್ತಾಗಿರ್ತಾರೆ.
ಹ್ಮ್
ಯಾವ ರೀತಿ ಆಡ್ಬೇಕು ನಾವು ಗೊತ್ತಿಲ್ಲ, ಹೇಗೆ ಆಡ್ಬೇಕು ಗೊತ್ತಿಲ್ಲ. ಮನೆ ಒಳಗಡೆ ನಿಮ್ಗೊಂದು ಗೆಸ್ಟ್ ಕಳಿಸೋದಿದೆಯಲ್ಲ ಪಾಟೀಲ್ರೆ, ಹೊರಗಡೆ ನಾವು ಹೇಗೆ ಕಾಣಿಸ್ತೀವಿ ಅಂತ ಹೇಳ್ಬೇಡಿ ಅಂತಾನೆ ಹೇಳಿ ಕಳಿಸ್ತಿರ್ತಾರೆ. ಹಾಗಿದ್ದಿದ್ರೆ ಹೇಳಿ ಅಂತಾನೆ ಹೇಳೋದು ಯಾಕೆ ಅಂದ್ರೆ ಒಂದಿಷ್ಟು ಆಟದ ಬದಲಾವಣೆ ಮಾಡ್ಕೊಳ್ಳಿ, ಇಲ್ಲ ನಾನು ಆಡ್ತಿರೋ ರೈಟ್ ಅಂತ ಆದ್ರೂ ಹೇಳಿ, ಅಥವಾ ಬೇರೆ ಬದಲಾವಣೆಗೆ ಅವಕಾಶ ಕೊಟ್ಟಾಗ ಆಟ ಚೇಂಜ್ ಮಾಡ್ಕೊಳ್ಳೋಕೆ ಆಪ್ಷನ್ ಇರುತ್ತೆ.
ಹೌದೌದೌದೌದು.
ಫೈನಲ್ ಬಾಲಿಗೆ ನಾ 6 ಹೊಡಿಬೇಕಾ, ಬೇಡ ನೀ ಸಿಂಗಲ್ ಆಡು, ಇದೇ ರೀತಿ ಸಿಂಗಲ್ ಆಡ್ಕೊಂಡು ಹೋದ್ರೆ ಸಾಕು ಅಂತ ಹೇಳಿದ್ರು ಓಕೆ, 6 ಹೊಡಿ ಅಂದ್ರೂ ಹೊಡಿಬೋದು.
ಓಕೆ ಓಕೆ. ಹ್ಮ್
ಹಾಗಾಗಿ ಅವ್ರಿಗೆ ಒಂದು ಹಿಂಟ್ ಕೊಡೋರು ಬೇಕಾಗತ್ತೆ.
ಹ್ಮ್
ನಿಜಕ್ಕೂ ಆ ಕಾರಣಕ್ಕೆ ಹಾಕಿದ್ದಾರೆ. ಇನ್ನೊಂದ್ ಕಡೆಗೆ ನೀವು ಕೇಳಿದ್ರೆ ಆ 3 ಜನ ಕೂಡ ಎಲಿಜಿಬಲ್ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಒಂದು ನಾವು ತನಿಷಾ ಅವರ ಜಗಳ ಇರ್ಬೋದು, ಸಂಗೀತ ಅವರ ಜಗಳ ಇರ್ಬೋದು, ಇದ್ರೆಲ್ಲದರ ಆಚೆಗೆ ಕಾರ್ತಿಕ್ ಒಂದ್ 3 ವಾರಗಳಿಂದ ಜೆಂಟ್ಲ್ಮೆನ್ ಗೇಮ್ ಆಡ್ಕೊಂಡ್ಬಂದು ಹೆಸರು ಮಾಡ್ಕೊಂಡವ್ರು ಎಲ್ಲೋ ಒಂದ್ ಕಡೆ ಕುಗ್ತಾ ಇದ್ದಾರೆ ಅನ್ನೋದು ಒಂದ್ ಕಡೆ ಕಾಣಿಸ್ತಾ ಇದೆ.
ಹೋಗ್ಬಿಟ್ರು. ಹೌದೌದೌದು.
ಇನ್ನೊಂದ್ ಕಡೆಗೆ ವಿನಯ್ ಒಂದೇ ಸ್ಟ್ಯಾಂಡ್ ಮೇಲೆ ಬಂದಿದ್ರು. ಇನ್ನೊಂದ್ ಕಡೆಗೆ ಸಂಗೀತ ನಾನು ಗೆಲ್ಲಲೇಬೇಕು ಈ ಬಾರಿ ಒಬ್ಬ ಮಹಿಳಾ ಸ್ಪರ್ಧೆ ಅನ್ನೋ ರೇಂಜಿಗೆ ಅವ್ರ ಆಂಗಲ್ ಅಲ್ಲಿ ಅವ್ರು ಆಡ್ತಿದ್ದಾರೆ.
ಹ್ಮ್
ಇವರಿಬ್ಬರಿಗಿನ್ನ ನಾನೇನ್ ಕಮ್ಮಿ ಅಂತ ಲಾಸ್ಟ್ ಕಳೆದ 2 ವಾರಗಳಿಂದ ಜನಬೆಂಬಲದ ಜೊತೆಗೆ ಆಟದ ಕಡೆನೂ ಕೂಡ ವಿನ್ನಿಂಗ್ ಪರ್ಫಾರ್ಮೆನ್ಸ್ ತೋರಿಸಿದ್ದು ಡ್ರೋನ್ ಪಾಟೀಲ್.
ಡ್ರೋನ್.
ಇವ್ರು 3 ಜನ ಅಗ್ರಗಣ್ಯ ಸ್ಥಾನದಲ್ಲಿದ್ರೆ, ಇನ್ನು ಸಂತು ಪಂತು ಅಂತ ನೋಡಿದಾಗ ಬಹಳಷ್ಟು ಜನರ ಮನಗೆದ್ದ ಸ್ನೇಹ ಅವರಿಬ್ಬರದು.
ಹ್ಮ್ ಹೌದು ಹೌದು.
ಇವತ್ತಿಗೂ ಸಂತು ಪಂತು ಇನ್ನೊಂದಿಷ್ಟು ದಿನ ಉಳ್ಕೊಳ್ತಾರೆ. ನನ್ನ ಪ್ರಕಾರ ನಮ್ರತ ಆಚೆ ಬಂದ್ರು ಕೂಡ ಇವರಿಬ್ಬರು ಇರ್ತಾರೆ. ಅಂತದೊಂದು ಒಳ್ಳೆ ಪರ್ಫಾರ್ಮೆನ್ಸ್ ನೀಡ್ತಿದ್ದಾರೆ.
ಹ್ಮ್
ಕಂಪ್ಯಾರಿಟಿವ್ಲಿ ಟಾಪ್ 3 ಅಂದಾಗ ನೀವು ಹೇಳಿರೋ ಹೆಸರು ಸೂಟೇಬಲ್ ಆಗಿದೆ. ವಿನಯ್, ಸಂಗೀತ, ಡ್ರೋನ್ ಇರೋದ್ರಲ್ಲಿ ಡೌಟೇ ಇಲ್ಲ ಪಾಟೀಲ್.
ಓಕೆ. ಒಂದು ಕಡೆಗೆ ನಿನ್ನೆ ಒಂದು ಮಿಡ್ ನೈಟ್ ಎಲಿಮಿನೇಷನ್ನು, ತನೀಶ್ ಅವರು ಹೊರಗಡೆ ಹೋಗ್ತಾರೆ, ಶಾಕಿಂಗು. ಬಟ್ ಕಳೆದ ಬಾರಿಯ ಒಂದು ನಾಮಿನೇಷನ್ನ ಮುಂದುವರಿಸಿದ್ರು ಅಂತ ಹೇಳಿದರು. ಬಟ್ ಕೊನೆಯ ಸ್ಥಾನದಲ್ಲಿ ಇದ್ದಿದ್ದು ತುಕಾಲಿ ಮತ್ತು ವರ್ತೂರ. ಇಲ್ಲಿ ತನೀಶಾ ಹೇಗೆ ಎಲಿಮಿನೇಷನ್ ಆದರು ಅನ್ನುವಂಥದ್ದು ಒಂದು ಪ್ರಶ್ನೆ. ಯಾಕೆ ಎಲಿಮಿನೇಷನ್ ಆಗಿರ್ಬೋದು? ಇದೆಲ್ಲ ಪ್ರೀ ಪ್ಲ್ಯಾನ ಹೇಗೆ? ನನಗಂತೂ ಅರ್ಥ ಆಗಲಿಲ್ಲ.
ಸರ್, ನನಗೂ ಅದೇ ಡೌಟ್ ಆಗಿದ್ದು. ನಾಮಿನೇಷನ್ ಅಲ್ಲಿ ಕೊನೆಗೆ ಮೊದಲು ಸೇವ್ ಆಗಿದ್ದು ತನಿಷಾ ಅವರು, ಸುದೀಪ್ ಅವ್ರನ್ನ ತನಿಷಾ ಅವ್ರನ್ನ ಸೇವ್ ಮಾಡಿದ್ರು.
ಹ್ಮ್ ಹೌದು ಹೌದು ಹೌದು.
ಅದಾದ ನಂತರ ಕೊನೆಯಲ್ಲಿ ಉಳ್ಕೊಂಡಿದ್ದು ಸಂತು ಪಂತು. ಮೋಸ್ಟ್ಲಿ ಇವರಿಬ್ಬರನ್ನ ಉಳ್ಸೋದಕ್ಕೋಸ್ಕರ ಸುದೀಪ್ ಅವ್ರು ಈ ಕಾಲ್ ತಗೊಂಡಿರ್ಬಹುದು.
ಹ್ಮ್ ಹ್ಮ್ ಹ್ಮ್
ಬಟ್ ಇದೆ ಈ ವಿಚಾರವಾಗಿ ನೋಡಿದ್ರೆ ಏನು ನಾಮಿನೇಟ್ ಅಲ್ಲಿ ಸೇವ್ ಮಾಡೋದಕ್ಕೆ ವೋಟಿಂಗ್ ಕೂಡ ಓಪನ್ ಮಾಡಿಲ್ಲ. ಈ ವೋಟಿಂಗ್ ಕೂಡ ಓಪನ್ ಮಾಡಿಲ್ಲ.
ಹೌದು, ವೋಟಿಂಗ್ ಕೂಡ ಓಪನ್ ಮಾಡಿಲ್ಲ. ಹೌದು.
ಎಲ್ಲರೂ ಸಹ ಅದೇ ಹೇಳ್ತಾ ಇದ್ದಾರೆ, ವೋಟಿಂಗ್ ಓಪನ್ ಆಗಿಲ್ಲ ಅಂತ.
ಹ್ಮ್ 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 ಹ್ಮ್
ಈ ಮಧ್ಯ ತನಿಷಾನ ಯಾಕೆ ಬಿಗ್ ಬಾಸ್ ಅವರು ಏನು ತಗೊಂಡ್ರು ಅನ್ನೋದು ಒಂದು ಡೌಟ್ ಆಗಿದೆ. ಮತ್ತೆ ಇನ್ನೊಂದ್ ಕಡೆ ನೋಡಕ್ ಹೋದ್ರೆ ತನಿಷಾ ಅವ್ರದ್ದು ಸ್ಕೂಲ್ ಆಟ ಆದ್ಮೇಲೆ ನನ್ಗೆಲ್ಲೂ ಕೂಡ ಅವ್ರ ಪರ್ಫಾರ್ಮೆನ್ಸ್ ಅಷ್ಟೊಂದು ಕಾಣಿಸ್ತಾ ಇಲ್ಲ.
ಹ್ಮ್
ಅಲ್ಲಿಂದ ಅವರು ಯಾವುದೇ ಆಟ ಬಂದಾಗ ಅಥವಾ ಒಂದು ಅಂದ್ರೆ ತುಂಬಾ ಕಾಲ್ ನೋವು ಕಾಲ್ ನೋವು ಅನ್ಕೊಂಡೇ ಇದ್ದಾರೆ ಹೊರತು ಎಲ್ಲೂ ಕೂಡ ಪರ್ಫಾರ್ಮೆನ್ಸ್ ನನಗೆ ಕಾಣಲೇ ಇಲ್ಲ.
ಕಾಲು ನೋವಿಗಿತ್ತು. ಹ್ಮ್ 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 ಹ್ಮ್
ಮತ್ತೆ ಅವ್ರದ್ದು ಧ್ವನಿ ಮಾತ್ರ ಹಾಗೆ ಇತ್ತು ಹೊರತು ಬಟ್ ಎಲ್ಲೂ ಕೂಡ ಅವರು ವರ್ತೂರ್ ಜೊತೆ ಜಾಸ್ತಿ ಮಿಂಗಲ್ ಆಗ್ತಾ ಇದ್ರು. ಇದನ್ ಬಿಟ್ರೆ ಮತ್ತೆ ನನ್ಗೆ ಅವರು ಆಟಗಳಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ
ಹೌದೌದು.
ಬಟ್ ಪಾಟೀಲ್
ತನಿಷಾ ಅವರು.
ಒಂದು ತುಂಬ ಹತ್ರ ಕೂಡ ನಿನ್ನೆ ಅಲ್ವಾ ಪ್ರೇಮ್?
ಫೈನಲ್ ಟೀಮ್ ನಿಜ, ಫೈನಲ್ ಟೀಮ್ ಸೆಲೆಕ್ಷನ್ ಅಂದಾಗ ನಾವು ಫಿಟ್ ಅಂಡ್ ಫೈನ್ ಫಿಟ್ನೆಸ್ ಕಡೆಗೂ ನೋಡ್ಬೇಕಾಗತ್ತೆ may be.
ಹ್ಮ್. <laughs> but Bigg boss ಮನೆಗೇನು ಫಿಟ್ನೆಸ್ ಬೇಕಾಗಿಲ್ಲ ಅನ್ಕೋತೀನಿ.
ಬಟ್ ಗೇಮ್ ಅಂತ ಬಂದಾಗ ಮಮತಾ ಹೇಳಿರೋದು ಲಾಸ್ಟ್ ಲೈನ್ ಅಗ್ರಿ ಮಾಡಲೇಬೇಕು ಪಾಟೀಲ್ ರೇ. ಅವ್ರಿಗೆ ಯಾವಾಗ ಏಟ್ ಬಿತ್ತೋ ಆ ಕಾಲಿಗೆ ಏಟಾಗಿ ಹೊರಗೆ ಹೋದ್ರೆ ಅದಾದ್ಮೇಲೆ ಬಂದ ಮೇಲೆ ಯಾವುದೇ ರೀತಿ ಜಗಳವನ್ನ ಹೊರತುಪಡಿಸಿದ್ರೆ ಅವರ ಪರ್ಫಾರ್ಮೆನ್ಸ್ ಮನೆ ಒಳಗಡೆ ಅಷ್ಟಾಗಿ ಇರಲಿಲ್ಲ.
ಹಾ ಹಾ. ಅಲ್ಲ, ಬೇರೆ ಯಾರು ಮಾಡಿದ್ದಾರೆ ಅದಾದ್ಮೇಲೆ ಟಾಸ್ಕ್ಗಳೇ ಇರಲಿಲ್ಲ.
ನಿಮಗೆ ಕಂಪ್ಯಾರಿಟಿವ್ಲಿ ಉಳಿದರೆಲ್ಲರೂ ಕೂಡ ಚೆನ್ನಾಗಿ ಆಡಿದ್ರೆ ಪಾಟೀಲ್. ನಿಮಗೆ ಒಂದು ಟಾಸ್ಕ್ನ ನೋಡಬೇಕು, ಮನೆ ಒಳಗಡೆ ಇನ್ವಾಲ್ವ್ಮೆಂಟ್ ನೋಡಬೇಕು, ಜೊತೆಗೆ ಅದೆಲ್ರಿಗೂ ಕೂಡ ಜನಮನ್ನಣೆಯನ್ನು ಗಳಿಸಿರ್ಬೇಕು ಆ ಇನ್ವಾಲ್ವ್ಮೆಂಟ್. ನೋಡಿ, ನಿಮಗೆ ಆ ಪ್ರತಾಪ್ಗೆ ಕೊಟ್ಟಿರೋದನ್ನ ತೆಗೆದು ಡೈರೆಕ್ಟ್ ಟಿಕೆಟ್ನ ನಮ್ಮ ಸಂಗೀತ ಕೊಟ್ಟಾಗ ಕೂಡ ಜನ ಪ್ರಶ್ನೆ ಮಾಡಿದ್ರು.
ಹ್ಮ್
ಅಲ್ಲಿ ಒಂದು ಒಳ್ಳೆ ಅಂಶಗಳನ್ನ ಆ್ಯಡ್ ಮಾಡ್ತಾರೆ ಇದುವರೆಗಿನ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಅಂತ ಹೇಳಿದಾಗ ಮತ್ತದನ್ನು ಒಪ್ಕೊಳ್ತಾರೆ.
ಹ್ಮ್ ಹ್ಮ್.
ಈಗೂ ಅಷ್ಟೇ ಕಂಪ್ಯಾರಿಟಿವ್ಲಿ ಸಂತು ಪಂತು ಇರ್ಬೋದು, ಮನೆ ಒಳಗಡೆ ಇನ್ವಾಲ್ವ್ಮೆಂಟ್ ಅನ್ನ ಅವರಿಬ್ಬರಿಗೆ ಹೋಲಿಕೆ ಮಾಡಿದ್ರೆ ಕಂಪ್ಯಾರಿಟಿವ್ಲಿ ನಿಮಗೆ ಡೌನ್ ಆಗಿ ಕಾಣಿಸೋದೇ ತನಿಷಾ. ಆ ಕಾರಣಕ್ಕೆ ನಾವು ಹೋಗೋದು
ಅಲ್ಲ ಅಲ್ಲ, ನಿಮಗೀಗ ವರ್ತೂರ್ ಮತ್ತೆ ನಮ್ರತಾ ತನಿಷಾ ನಿಲ್ಸಿದ್ರೆ ನನಗೆ ಯಾಕೋ ನಮ್ರತಾ ತನಿಷಾಗಿಂತನೂ ಒಂದು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾರೆ ಅಂತ.
ಇಲ್ಲ. ಅವರ ನಮ್ರತ ಬೇರೆ ಬೇರೆ ಆಂಗಲ್ ಅಲ್ಲಿ ಗುರುತಿಸ್ಕೊಳ್ತಾ ಇದ್ರು. ಒಂದು ವಿನಯ್ ಇರ್ಬೋದು, ಜೊತೆಗೆ ಸಂಗೀತ ಜೊತೆಗೆ ಮಿಂಗಲ್ ಆಗ್ತಾ ಇದ್ರು. ಅದ್ರ ಆಚೆಗಿನೂ ಕೂಡ ಫುಟೇಜ್ ವಿಚಾರ ಅಂತ ಬಂದಾಗ ನಿಮಗೆ ಕಾರ್ತಿಕ್ ಜೊತೆಗೂ ಕೂಡ ಆಕೆ ತುಂಬಾ ಮೂವ್ ಮಾಡ್ತಾ ಇದ್ರು. ಎಲ್ಲವನ್ನ ಸೇರ್ಕೊಂಡಾಗ ಮನೆ ಒಳಗಡೆ ಭಾಗವಹಿಸುವಿಕೆ ಅಂತ ಬಂದಾಗ ಒಂದಿಷ್ಟು ಕಾಣಿಸ್ಕೊಳ್ತಾ ಇದ್ರು.
ಹ್ಮ್
ಮೇ ಬಿ ಆ ಕಾರಣಗಳಿಗೆ ಏನಾದ್ರು ಅವ್ರನ್ನ ಉಳಿಸ್ಕೊಂಡು ಇವ್ರನ್ನ ಕಳಿಸಿದಾರೆ ಅನ್ಸುತ್ತೆ ನನ್ನ ಪ್ರಕಾರ.
ಹ್ಮ್ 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 ಹ್ಮ್.
ಸ್ನೇಹಿತ್ ಹೊರಟ ಮೇಲೆ ನಮ್ರತಾ ಅವರೆಲ್ಲೂ ಜಾಸ್ತಿ ಚಮಚಾಗಿರಿ ಮಾಡ್ತಿದ್ದಾರೆ ಅಂತ ನನ್ಗೆ ಅನ್ಸ್ಲಿಲ್ಲ.
ಹೌದು,
ಹೌದು ಹೌದು ಹೌದು.
ನಮ್ರತಾ ಅವರು ಅಂದ್ರೆ ಒಂಚೂರು ಇನ್ವಾಲ್ವ್ ಆಗ್ತಾ ಇದ್ರು.
ಎಲ್ಲರ ಜೊತೆನೂ ಇನ್ವಾಲ್ವ್ ಆಗ್ತಾ ಇದ್ದಾರೆ.
ಹೌದು
ಬಟ್ ಅವ್ರಿಗೆ ಕಾರ್ತಿಕ್ ಜೊತೆಗೆ ಸ್ನೇಹನೇ ಮೈನಸ್ ಆಗ್ಲಿಲ್ವಾ ನಿಮ್ಗೆ ಅನಿಸಿದ ಮಟ್ಟಿಗೆ?
ಸರ್, ಹಾಗಂತ ನಾವು ಹೇಳಕ್ಕಾಗಲ್ಲ.
ಹ್ಮ್
ನಮ್ರತಾ ಅವರು ಸ್ನೇಹಿತ ಜೊತೆನೂ ಇದ್ರು. ಮೈನಸ್ ನಾವು ಮಾಡ್ತಾ ಇದೀವಿ, ಅಂದ್ರೆ ವೀಕ್ಷಕರು ಮಾಡ್ತಾ ಇದೀವಿ, ಮತ್ತೆ ಅಲ್ಲಿರುವಂತಹ ಬೇರೆ ಸ್ಪರ್ಧಿಗಳು ಮಾಡ್ತಿದ್ದಾರೆ.
ಹ್ಮ್ ಮಾಡ್ತಾ ಇದ್ದಾರೆ.
ಬಟ್ ಅವ್ರಿಗೆಂತ ಮೈನಸ್ ಇಲ್ಲ, ಅವ್ರಿಗೆ ಇದರಿಂದ ಕುಗ್ಗೋದೇ ಜಾಸ್ತಿ ಆಗ್ತಿದೆ.
ಹ್ಮ್
ಮನೆಯಿಂದ ಹೊರಗೆ ಬಂದವರು ಅವ್ರಿಗೊಂದು ಹುಮ್ಮಸ್ ಕೊಡ್ಬೇಕೇ ಹೊರ್ತು ಅದನ್ ಬಿಟ್ಟು ಬೇರೆಲ್ಲ ಕೆಲ್ಸಗಳನ್ನ ಮಾಡ್ತಾ ಇದ್ದಾರೆ. ಇದನ್ನ ವಿನಯ್ ಅವರು ಹೇಳಿದ್ರು.
ಹ್ಮ್ ಹ್ಮ್
ಅವ್ರ ಅಂದ್ರೆ ಅತಿಥಿಗಳು ಬಂದವ್ರನ್ನ ಬಿಗ್ ಬಾಸ್ ಸೀಕ್ರೆಟ್ ರೂಮಿಗೆ ಕರೆದಿದ್ರು. ಅಲ್ಲಿ ಹೋದಾಗ ವಿನಯ್ ಅವರು ಹೇಳ್ತಾರೆ, ಬೈಯೋದಿಕ್ ಕರ್ದಿರ್ಬೋದು, ಮನೇನ ಬಂದು ಗದ್ದಲ ಎಬ್ಸಿ ಹೋಗಿದ್ದಾರೆ ಅಂತ.
ಹೌದು ಹೌದು ಹೌದು. ಹ್ಮ್
ಸೊ ಅವ್ರಿಗೆ ಇದು ಅರ್ಥ ಆಗಿದೆ ಅಂತಂದ್ರೆ ನಮ್ಗೆ ಇನ್ನಷ್ಟು ಅರ್ಥ ಆಗಿರುತ್ತೆ.
ಹ್ಮ್
ಅಲ್ಲಿರೋ ಅಂದ್ರೆ ಈಗ ಸ್ನೇಹಿತ್ ನಮ್ರತ ತುಂಬಾ ಫ್ರೆಂಡ್ಸು, ಮತ್ತೆ ನಿಮ್ಮನ್ನ ಮದ್ವೆ ಆಗ್ತೀನಿ ಅಂತೆಲ್ಲ ಹೇಳ್ದವ್ರು ಏಕಾಏಕಿ ಬಂದು ಎಲ್ರನ್ನೂ ಮಾತಾಡ್ಸಿ ಕೊನೆಯಲ್ಲಿ ಇಷ್ಟಪಟ್ಟವ್ರನ್ನ ಮಾತಾಡಿಸ್ತಾರೆ ಅಂದ್ರೆ ಅಲ್ಲೆಷ್ಟು ಚೇಂಜಸ್ ಇರುತ್ತೆ ಮತ್ತೆ ಅದೆಷ್ಟು ಹರ್ಟ್ ಆಗುತ್ತೆ.
ಹ್ಮ್ ನಿಜ.
ಇಲ್ಲ ಅಂತಂದ್ರೆ ಬಿಟ್ಟೇ ಬಿಡ್ಬೇಕಿತ್ತು.
ಹ್ಮ್ ಹ್ಮ್
ಇದೇನೋ ಒಂಥರ ಸರಿ ಇಲ್ಲ ಅಂತ ಅನ್ಸುತ್ತೆ.
ಓಕೆ, ಈಗ ಟಾಪ್ 3 ಅಂತ ನಾವು ಹೋದರೆ ನಿಮ್ಮ ಲೆಕ್ಕಾಚಾರದಲ್ಲಿ ನಿಮ್ಗೆ ಯಾರು ಕಾಣಿಸ್ಕೊಳ್ತಾ ಇದ್ದಾರೆ? ಓಕೆ, ಇವ್ರು ಹೋದರೆ ಬೆಸ್ಟಪ್ಪ ಟಾಪ್ 3. ಆಮೇಲೆ ಟಾಪ್ 2ಗೂ ಹೋಗಿಬಿಡೋಣ. ಸುದೀಪ್ ಆ ಕಡೆ ಒಂದು ಕೈ ಈ ಕಡೆ ಒಂದು ಕೈ, ಯಾರು ಇದ್ದರೆ ಬೆಸ್ಟು, ಯಾರ ಕೈ ಕೊನೆಗೆ ಎತ್ತಿದ್ರೆ ನಿಮಗೆ ಒಂಥರ ಓಕೆ ಬಿಗ್ ಬಾಸ್ ನೋಡಿದ್ದಕ್ಕೂ ಸಾರ್ಥಕ ಅನ್ಸುತ್ತೆ ಅಂತ.
ಬಟ್ ಇಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬೇರೆ ಬೇರೆ ಆಂಗಲ್ ಅಲ್ಲಿ ಯೋಚನೆಗಳನ್ನ ಮಾಡ್ಬೇಕಾಗತ್ತೆ.
ಹ್ಞೂ
ಒಂದು ಬರೀ ಟಾಸ್ಕ್ ಅಂತ ಕನ್ಸಿಡರ್ ಸಾಧ್ಯನೇ ಇಲ್ಲ, ಮಾಡಲ್ಲ ಅವರು.
ಹ್ಞೂ
ಅದ್ರಾಚೆಗೆ ಜನ ಬೆಂಬಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ.
ಹೌದು ಹೌದು ಹೌದು,
ಜೊತೆಗೆ ಈಗ ಕಳೆದ 2 ವಾರಗಳಿಂದ ಫೈನಲ್ಸ್ಗೆ ಯಾರು ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ ಅದು ಕೂಡ ಇಂಪಾರ್ಟೆಂಟ್ ಆಗತ್ತೆ.
ನಿಜ ನಿಜ.
ನನಗನ್ಸುತ್ತೆ ಆಟದ ಹೋಲಿಕೆ ಅಂತ ನೋಡಿದಾಗ ಟಾಪ್ 4 ಅಂತ ತೆಗೆದುಕೊಂಡ್ರೆ ನಮಗೆ ಒಂದು ಕಾರ್ತಿಕ್ ಸಿಗ್ತಾರೆ, ವಿನಯ್ ಸಿಗ್ತಾರೆ, ಹಾಗೇನೆ ಡ್ರೋನ್ ಅಂಡ್ ನಮಗೆ ಸಿಗುದೇ ಸಂಗೀತ ಪಾಟೀಲ್ರೆ.
ಸಂಗೀತ. ಹ್ಞೂ
ಇನ್ನು ಟಾಪ್ 3ಗೆ ಕಟ್ ಮಾಡಬೇಕು ಅಂತ ಹೇಳಿದ್ರೆ ಅಗೇನ್ ಡ್ರೋನ್, ವಿನಯ್ ಅಂಡ್ ಸಂಗೀತ ಉಳ್ಕೊಳ್ತಾರೆ ಅನ್ನೋದು ನನ್ನ ಭಾವನೆ. ಇನ್ನು ಟಾಪ್ 2 ಅಂತ ಬಂದಾಗ ಸಾಕಷ್ಟು ಪಾಪ್ಯುಲಾರಿಟಿ ಎಲ್ಲವನ್ನ ಕನ್ಸಿಡರ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದ್ ಕಡೆಗೆ ವಿನಯ್ ಔಟ್ ಆಗ್ಬೋದು, ಅಲ್ಲಿ ಡ್ರೋನ್ ನಿಂತ್ಕೊಳ್ಬೋದು, ಇಲ್ಲ ವಿನ್ನಿಂಗ್ಗೆ ಮನೆ ಒಳಗಡೆ ಪರ್ಫಾರ್ಮೆನ್ಸ್ ಕನ್ಸಿಡರ್ ಮಾಡ್ತಾರೆ.
ಹ್ಞೂ
ಈಗಿರೋ ಪ್ರದರ್ಶನಕ್ಕಿಂತ ಈ ಹಿಂದಿಂದೆಲ್ಲ ಆಡ್ ಮಾಡಿ ನೋಡ್ತಾರೆ ಸಂಗೀತ ವಿಚಾರದಾಗ, ಅದನ್ನ ಟಿಕೆಟಿಗೆ ಕನ್ಸಿಡರ್ ಮಾಡಿದಾಗೆ ನೋಡುವುದಾದ್ರೆ ಮೇ ಬಿ ಬಿಗ್ ಬಾಸ್ ಮನೆ ಒಂದು ಒಳಗಿಂದ ಪ್ರತಾಪ್ ಹೊರಗೆ ಬರಬೇಕು. ನನಗನ್ಸುತ್ತೆ ಪ್ರತಾಪ್ ಅಂಡ್ ಸಂಗೀತ ಕೈ ಕೊನೆಗಿರತ್ತೆ. ಮೇ ಬಿ ಲಕಿಲಿ ಸಂಗೀತ ಗೆದ್ರೂ ಆಶ್ಚರ್ಯ ಇಲ್ಲ, ಪ್ರತಾಪ್ ರನ್ನರ್ ಅಪ್ ಆದ್ರೂ ಆಶ್ಚರ್ಯ ಪಡಂಗಿಲ್ಲ. ಯಾಕೆಂದ್ರೆ ಇದುವರೆಗೂ ಕೂಡ ಸಂಗೀತ
ಬಟ್ ಪ್ರತಾಪ್ಗೆ ಹೊರಗಡೆ ಓಟ್ಸ್ಗಳನ್ನು ನೋಡಿದರೆ ಸಿಕ್ಕಾಪಟ್ಟೆ ಬರ್ತಾ ಇದೆ ಅಂತ ನಾನು ಅನ್ಕೋತೀನಪ್ಪ.
ಫೈನಲಿಸ್ಟ್ ಸ್ಪರ್ಧೆಲಿ ಪಾಟೀಲ್ರೆ, ನನಗನ್ಸೋ ಪ್ರಕಾರ ನಾವಿಷ್ಟು ದಿನ ಫಾಲೋ ಮಾಡೋದು, ವೀಕ್ಷಕರಿಗೆ ಬೇರೆ ಅನ್ಸ್ಬೋದು, ನೀವು ಕೂಡ ನಿಮ್ಮ ಅಭಿಪ್ರಾಯನ ಮುಕ್ತವಾಗಿ ಕಾಮೆಂಟ್ ಮೂಲಕ ತಿಳಿಸ್ಬೋದು ನಮ್ಮ ವೇದಿಕೆಯಲ್ಲಿ.
ಹ್ಞೂ ಹ್ಞೂ ಹೌದು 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 ಹೌದು. ಹ್ಞೂ
ಆದ್ರೆ ನನ್ನ ಪ್ರಕಾರ ಪ್ರತಾಪ್ ಅಂಡ್ ಸಂಗೀತ ಕೈ ಫೈನಲಿಗೆ ಉಳ್ಕೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ. Because ಹೆಣ್ಮಕ್ಳು ಇಷ್ಟು ದಿನ ಫೈನಲ್ ವರೆಗೂ ಇಷ್ಟೊಂದು ಫೈಟ್ ಮಾಡಿಲ್ಲ. ಶ್ರುತಿ ಗೆದ್ದಿದ್ರು ಕೂಡ ಅವ್ರು ಇಂಥದ್ದೊಂದು ಪ್ರದರ್ಶನವನ್ನು ನೀಡಿರ್ಲಿಲ್ಲ ನನ್ನ ಪ್ರಕಾರ, ಅಂತ ಒಂದು ಫೈಟ್ ಇರ್ಲಿಲ್ಲ ಆ ಟೈಮಿಗೆ.
ಹ್ಞೂ ಹ್ಞೂ
ಈ ಟೈಮಲ್ಲಿ ಅಂಥದ್ದೊಂದು ಸ್ಟ್ರಗಲ್ ಮಾಡ್ಕೊಂಡು ಸಂಗೀತ ಬಂದಿದ್ದಾರೆ.
ಹ್ಞೂ ಹ್ಞೂ
ಮೇ ಬಿ ಸಂಗೀತ ಅಂಡ್ ಪ್ರತಾಪ್ ಅವ್ರದ್ದು ಇರಬಹುದು ಅನ್ಕೊಂಡಿದ್ದೀನಿ. ಅಲ್ಲಿ ಅವರಿಬ್ಬರ ಹಣೆ ಬರ ಜನರ ಬೆಂಬಲದ ಮೇಲೆ ನಿಂತಿರತ್ತೆ ಅನ್ಕೊಳ್ತೀನಿ.
ಏನು ಅನ್ಸುತ್ತೆ ಮಮತಾ ನಿಮಗೆ ಟಾಪ್ 3ಯಲ್ಲಿ ಯಾರು ಇರ್ಬೋದು, ಹಾಗೆ ಟಾಪ್ 2 ಅಲ್ಲಿ ಬಂದರೆ ಇವ್ರು ಬರ್ಬೋದಪ್ಪ ಅಂತ ಯಾರು ಅನ್ಸುತ್ತೆ ನಿಮಗೆ?
ಸರ್, ಪ್ರೇಮ್ ಸರ್ ಹೇಳ್ದಾಗ್ಲೇ ನನಗೂ ಕೂಡ ಪ್ರತಾಪ್ ಅವರು ಸಂಗೀತ ಅವರು ಟಾಪ್ 2 ಅಲ್ಲಿ ಇರ್ತಾರೆ ಅನ್ಸುತ್ತೆ.
ಹ್ಞೂ
ಜನ ಬೆಂಬಲ ಅಂತ ಬಂದಾಗ ಖಂಡಿತವಾಗ್ಲೂ ಅಲ್ಲಿ ಪ್ರತಾಪ್ ಇದ್ದೇ ಇರ್ತಾರೆ. ಆಟ ಮನೇಲಿ ಇದ್ದಂತಹ ವ್ಯಕ್ತಿತ್ವ ಮತ್ತೆ ಎಲ್ರ ಜೊತೆ ಬೆರೀತಾ ಇದ್ದಿದ್ದು ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ವಿನಯ್ ಸಂಗೀತ ಅವ್ರು ವಿನ್ ಆಗ್ಬೋದು ಅನ್ಸುತ್ತೆ.
ಹ್ಮ್ ಹ್ಮ್
ಟಾಪ್ 3 ಅಂತ ಬಂದಾಗ ಅಲ್ಲಿ ಕಾರ್ತಿಕ್ ಒಬ್ರು ಜಾಯ್ನ್ ಆಗ್ತಾರೆ.
ಹ್ಮ್
because ಮೊದಲಿಂದ from the first episode Karthik ಏನಿದ್ರು ಅಲ್ಲಿಂದ ಅವರ ಅಂದ್ರೆ ಗ್ರಾಫ್ಸ್ ಏರುಪೇರು ಆದ್ರೂ ಕೂಡ ಒಳ್ಳೆ ಆಟ ಆಗಿರಬಹುದು. ಸಂಗೀತ ಜೊತೆ ಮುನ್ಸ್ಕೊಂಡಾಗ ಕುಗ್ದೆ ಇದ್ದಿದ್ರೆ ಇದೆಲ್ಲ ಕೂಡ ಅವ್ರಿಗೆ ಒಂದೊಳ್ಳೆ ಒಳ್ಳೆ ಪಾಯಿಂಟ್ ಸಿಗ್ತಾ ಇತ್ತು.
ಇಲ್ಲದೆ ಇರೋದು. ಹ್ಮ್ ಹ್ಮ್
ಅವರು ಕೂಡ ಟಾಪ್ 2 ಅಲ್ಲಿ ಗುರ್ತಿಸ್ಕೊಳ್ತಿದ್ರು.
ಹೌದು ಹೌದು ಹೌದು.
ಬಟ್ 2 ವಾರಗಳಿಂದ ಕಾರ್ತಿಕ್ ಅವರು ಸಹ ಕುಗ್ಗಿದ್ದಾರೆ, ಗೇಮ್ಸ್ ಅಲ್ಲಿ ಇನ್ವಾಲ್ವ್ ಆಗ್ತಾ ಇಲ್ಲ, ಬರೀ ಫ್ಲರ್ಟಿಂಗ್ ಅಲ್ಲಿ ಹೋಗ್ತಿದಾರೇನೋ ಅಥವಾ ಬೇರೆಯವ್ರ ಜೊತೆ ಮಾತಾಡೋದ್ರಲ್ಲಿ ಯಾರಾದ್ರೂ ನನ್ನ ಜೊತೆ ಇರ್ಲೇಬೇಕು ಅನ್ನೋ ರೀತಿ ಫೀಲ್ ಮಾಡ್ತಾ ಇದಾರೇನೋ ಅಂತ ಈ ರೀತಿ ಇದ್ರಲ್ಲಿ ಗುರ್ತಿಸ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಹೀಗಾಗಿ ಕಾರ್ತಿಕ್ ಅವರು ಟಾಪ್ 4 ಅಲ್ಲಿ ಇರಬಹುದು ಅಂತ ಅನ್ಸುತ್ತೆ.
ಓಕೆ, ಒಂದು ಪ್ರೇಮ್, ನಾನು ಒಂದು ಪ್ರಶ್ನೆ ಅಂದರೆ, ಈಗ 100 ಡೇಸ್ ಆಟ ಇಂಪಾರ್ಟೆಂಟಾ ಅಥವಾ ಕೊನೆ 2 ವಾರದ ಆಟ ಇಂಪಾರ್ಟೆಂಟಾ? ನಾನು 100 ಡೇಸಲ್ಲಿ ನೋಡಿದರೆ ಖಂಡಿತವಾಗ್ಲೂ ಡ್ರೋನ್ ಪ್ರತಾಪ್, ಆಮೇಲೆ ಸಂಗೀತ, ಕಾರ್ತಿಕ್, ವಿನಯ್ ಎಲ್ಲರೂ ಕೂಡ ಒಂದೇ ರೇಸಲ್ಲಿದ್ದಾರೆ.
ಹೌದು,
ನಮಗೆ ವರ್ತೂರ್ ಸಂತೋಷ್ ಅವರು ಕೂಡ ತುಂಬ ಬೂಸ್ಟಪ್ ಮಾಡಿದರು ಇತ್ತೀಚೆಗೆ, ಅವರು ಕೂಡ ರೇಸಲ್ಲಿದ್ದಾರೆ.
ತುಂಬಾ ಚೆನ್ನಾಗಿ ಆಡಿದ್ದಾರೆ.
ತುಕಾಲಿ ಅವರು ಚೆನ್ನಾಗಿ ಆಡಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ 100 ಡೇಸ್ ಬೆಸ್ಟಾ ಅಥವಾ ಕೊನೆಯ 2 ವಾರದ ಆಟ ಬೆಸ್ಟಾ?
ಇಲ್ಲ ಪಾಟೀಲ್, 100 ಡೇಸ್ ಅಂತ ಹೇಳಿದ್ರೆ ನಾವು ಲೀಗ್ನು ಕನ್ಸಿಡರ್ ಮಾಡಿರ್ತೀವಿ. ಆ ಡೇ ಒನ್ ಇಂದ ಕನ್ಸಿಡರ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಇದುವರೆಗೂ ಉಳ್ಕೊಂಡಿದ್ದಾರೆ ಅಂತ ನೀವು ಹೇಳೋದಾದ್ರೆ ಫ್ರಮ್ the starting ಇಂದ ಕನ್ಸಿಡರ್ ಮಾಡ್ತಾರೆ.
ಹ್ಞೂ
ಅದಾದ್ರೆ 50ಗಿರೋ ಆಟ 50 ಡೇಸ್ ನಂತರದ ಆಟ ಇದೆಯಲ್ಲ, ಇದು ನಂತರದ ಆಟ. ನಿಮ್ಮನ್ನು ನೀವು ನಿಮ್ಮ ತನವನ್ನು ಉಳಿಸಿಕೊಂಡು ಅದರಾಚೆಗೂ ಕೂಡ ಜನಬೆಂಬಲ ಜೊತೆಗೆ ಮನೆ ಒಳಗಡೆ ಗೇಮಲ್ಲಿ ತುಂಬಾ ಚೆನ್ನಾಗಿ ಆಡ್ಬೇಕು. ನೋಡಿ, ಇವಾಗ ಎಲ್ಲೋ ಒಂದ್ ಕಡೆಗೆ ಸಂಗೀತ, ವಿನಯ್ ಅಂಡ್ ಕಾರ್ತಿಕ್ ಅವರ ಸ್ನೇಹ, ಹೊರಗಡೆ ತುಂಬಾ ಚೆನ್ನಾಗಿ ಫ್ರೆಂಡ್ ಇದ್ದವರು ಸಂಗೀತ ವಿನಯ್ ಎಲ್ಲ, ಇಲ್ಲಿ ಬಂದು ಕೂಡ ಬೇರೆ ಬೇರೆ ದಿಕ್ಕಲ್ಲಿ ಆಟವನ್ನ ಸ್ಟಾರ್ಟ್ ಮಾಡಿದ್ರು.
ಹೌದು.
ಫೈನಲ್ಗೆ ಇಲ್ಲಿ ಬಂದು ಕೂತ್ಕೊಳ್ಳೋಣ ನಾವು ಅನ್ನೋ ರೇಂಜಲ್ಲಿ ಇದ್ರು ಅಂತ. ಈಗ ನೋಡಿ, ನಿನ್ನೆ ಒಂದು ಜಗಳ, ಈ ಜಗಳವನ್ನ ನೆತ್ಕೊಂಡ್ರು ಕೂಡ ಆ ತುಕಾಲಿನ ಎದುರು ಹಾಕೊಳ್ತಾರೆ.
ಹ್ಞೂ
ಯಾಕಂದ್ರೆ ಅಲ್ಲಿ ಸಂಗೀತಕ್ಕೆ ಅವಕಾಶ ಸಿಗ್ಬೇಕಿಲ್ಲ, ನನಗ್ ಸಿಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ.
ಹೌದು. ಹ್ಞೂ ಹೌದು ಹೌದು ಹೌದು.
ಹೀಗೆ ನೋಡಿದಾಗ ಎಲ್ಲೋ ಒಂದ್ ಕಡೆಗೆ ಇವರು ಸ್ನೇಹವನ್ನ ಬಿಲ್ಡ್ ಮಾಡ್ತಾ ಇದ್ದಾರೆ, ಯಾರು ನಮ್ಮಲ್ಲಿ ಒಬ್ರು ಗೆಲ್ಲಿ ಅನ್ನೋ ರೇಂಜಲ್ಲಿ ಇದ್ದಾರೆ. ಮೇ ಬಿ ಅದು ಕಾರ್ತಿಕ್ ಮೈನಸ್ ಆದಾಗೆ ವಿನಯ್ಗೂ ಆಗ್ಬೋದೇನೋ. ಡೇ ಒನ್ನಿನ ಆಟವನ್ನ ಕನ್ಸಿಡರ್ ಮಾಡಲ್ಲ ಪಾಟೀಲ್. ಡೇ ಒನ್ನಿನ ಆಟವನ್ನ 50 ಡೇಸ್ ವರೆಗೂ ಮಾತ್ರ ಕನ್ಸಿಡರ್ ಮಾಡಿ ಅವ್ರು ಉಳ್ಕೊಂಡಿರ್ತಾರೆ. 50 ಡೇಸ್ ಇಂದ ಈಚೆಗೆ ಜನರ ಓಟು ಜೊತೆಗೆ ಅವರು ಲಾಸ್ಟ್ ಅಲ್ಲಿ ಏನು ಆಟ ಆಡ್ತಿದಾರಲ್ಲ, ಫೈನಲ್ ಮ್ಯಾಚ್ಗಳಲ್ಲಿ ಏನು ಆಡ್ದಾಗೇನೆ, ಈಗೇನ್ ಲಾಸ್ಟ್ 3 ವಾರದಲ್ಲಿ ಕಾರ್ತಿಕ್ ಹಂಗ್ ಲೆಕ್ಕ ಹಾಕಕ್ ಹೋದ್ರೆ ನಿಮ್ಗೆ ಕಾರ್ತಿಕ್ನ ವಿನ್ನರ್ ಮಾಡ್ಬೇಕು. ಯಾಕಂದ್ರೆ ಆ ಜೆಂಟ್ಲ್ಮೇನ್ ಗೇಮ್ ಅಂತ ಆಡ್ಕೊಂಡ್ ಬಂದಿದ್ರೆ ಒಂದು ಒಳ್ಳೆಯ ಕ್ಲಾಸ್ ಆಟವನ್ನು ಆಡಿದ್ದು ಅಂತ ಹೇಳಿದ್ರೆ ಅದು ಕಾರ್ತಿಕ್.
ಹ್ಞೂ
ಲಾಸ್ಟ್ ಒಂದ್ 4 ವೀಕ್ ಇಂದ ಈಚೆಗೆ ಕಾರ್ತಿಕ್ ಡಲ್ ಆದ್ರು, ಹಾಗಾಗಿ ವಿನಯ್ ಆ ಸ್ಥಾನವನ್ನು ತುಂಬಿದ್ದಾರೆ.
ಹ್ಞೂ ಹ್ಞೂ
ಮೇ ಬಿ ಆ ತರದ ಎಲ್ಲೂ ಡೌನ್ಸ್ ಅನ್ನ ಪ್ರತಾಪಲ್ಲಿ ನೋಡಿಲ್ಲ ನಾವು. ಹೊರಗಡೆ ಒಂದು ವೇವ್ಸ್ ಹೇಗಿತ್ತು ಆ ಅಲೆನ ಹಾಗೇನೆ ಎತ್ಕೊಂಡು ಬಂದಿದ್ದಾರೆ.
ಅಲ್ಲ, ಗ್ರಾಫ್ ಅಂತೂ ಮೇಲಿದೆ ಅವ್ರದ್ದು.
ಆ ಗ್ರಾಫ್ ಮೇಲೇನೆ ಇದೆ.
ಹಾಂ, ಹೌದು ಹೌದು ಹೌದು.
ಆ ಅಲೆ ಒಂದು ವೇಳೆ ನಾವು ಕಳೆದ ವಾರಿನೂ ಅದೇ ಹೇಳ್ತಾ ಇದ್ದೆ ನಾನು, ರೂಪೇಶ್ ಶೆಟ್ಟಿಗಿದ್ದ ಅಲೆ ಬಹಳ ದೊಡ್ಡ ಅಲೆ, ಆ ಗ್ರಾಫ್ ಹಾಗೆ ಇತ್ತು, ಕೊನೆಗೆ ಅವರೇ ವಿನ್ನರ್ ಆಗ್ತಾರೆ.
ಹ್ಞೂ
ಮೇ ಬಿ ಈಗ ಹೋಲಿಕೆ ಮಾಡಿದ್ರೆ ಈಗ ಬಿಗ್ ಬಾಸ್ ಒಂದು ದೊಡ್ಡ ಅಲೆ ಏನಿದೆ ಅಲ್ವಾ, ಪ್ರತಾಪ್ನ ಎಲ್ಲರೂ ಕೂಡ ಹಳೆದನ್ನೆಲ್ಲವನ್ನ ಮರೆತು ಈಗ ಆತ ವಿನ್ ಆಗ್ಬೇಕು ಅಂತ ಒಂದು ಅಲೆ ಎದ್ದಿದೆ.
ಹ್ಞೂ ಹ್ಞೂ
ಮೇ ಬಿ ವೋಟಿಂಗ್ ಕನ್ಸಿಡರ್ ಎಲ್ಲವನ್ನ ನೋಡಿದ್ರೆ ಹಳೆ ಲೆಕ್ಕಾಚಾರವನ್ನ ಬಿಟ್ಟು ಫೈನಲ್ಸ್ ಗೇಮ್ ಅಷ್ಟೇ ಕನ್ಸಿಡರ್ ಮಾಡ್ತಾರೆ ಅಂತ ನನ್ಗನ್ಸುತ್ತೆ.
ಓಕೆ ಓಕೆ, ಒಂದು ನಿನ್ನೆ ಆಟದ ಬಗ್ಗೆ ಇಬ್ಬರು ಕೂಡ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟರು. ಇಬ್ಬರಿಗೂ ಕೂಡ ತುಂಬ ತುಂಬ thank you so much. Yes ವೀಕ್ಷಕರೇ, ಇನ್ನೇನು ಕೆಲವೇ ದಿನ, ಎಷ್ಟು 9 ದಿನ ಇದೆ. ಬಟ್ ಕಾಂಪಿಟೇಷನ್ ಮಾತ್ರ ನೋಡಿ, ತನಿಷಾ ಹೋಗ್ತಾರೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಬಟ್ ತನಿಷಾ ಅವರು ಮಿಡ್ ನೈಟ್ ಎಲಿಮಿನೇಷನ್ನಿಂದ ಹೊರಗಡೆ ಹೋದರು. ಬಟ್ ನೆಕ್ಸ್ಟ್ ಯಾರು ಹೋಗ್ತಾರೆ? ಯಾಕೆಂದರೆ ಫೈನಲ್ ವೀಕಲ್ಲಿ ನನಗನ್ಸಿದ ಮಟ್ಟಿಗೆ ಪ್ರತಿ ಬಾರಿ ಕೂಡ 5 ರಿಂದ 6 ಜನ ಇರ್ತಿದ್ರು. ಬಟ್ ಇಲ್ಲಿ ತುಂಬ ನಮಗೆ ನಮ್ರತಾ ಹೋಗ್ತಾರಾ ಅಥವಾ ತುಕಾಲಿ ಹೋಗ್ತಾರಾ, ಇಲ್ಲ ಅಂತಂದರೆ ವರ್ತೂರವ್ರು ಹೋಗ್ತಾರಾ, ಇಲ್ಲ ಕಾರ್ತಿಕ್ ಹೋಗ್ತಾರಾ, ಈ ನಾಲ್ವರಲ್ಲಿ ತುಂಬ ಕಾಂಪಿಟೇಷನ್ ಅಂತೂ ಹೊರಗೆ ಹೋಗೋದಕ್ಕೆ ಇದೆ. ಬಟ್ ಫೈನಲ್ 3 ಅಂತ ನೋಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ಇಲ್ಲಿ ನಮಗೆ ವಿನಯ್, ಸಂಗೀತ, ಡ್ರೋನ್ ಪ್ರತಾಪ್ ಕಾಣಿಸ್ಕೊಳ್ಳೇಬೇಕು ಅನ್ನೋದು ಜನರ ಅಭಿಪ್ರಾಯ ಕೂಡ ಹೌದು. ನೋಡೋಣ ಆ ಮೂರರಲ್ಲಿ ಯಾರು ಗೆಲ್ಬೋದು, ಏನೆಲ್ಲ ಆಗ್ಬೋದು, ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಇಂಥ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.